ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ V D three five news. ನಾನು ವಿಶ್ವ ಗಾಯಕ್ವಾಡ್. ಬೀದರ್ ಜಿಲ್ಲೆಗೆ ದಿಢೀರನೆ ಭೇಟಿ ನೀಡಿದ ಲೋಕೋಪಯೋಗಿ ಇಲಾಖೆಯ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ ಸತ್ಯನಾರಾಯಣ್ ಅವರಿಗೆ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಜಡಗಶ್ರೀ ಕ್ಷೇತ್ರದಲ್ಲಿ ಸರ್ಕಿಟ್ ಹೌಸ್ ಮಂಜೂರು ಮಾಡುವಂತೆ ಆಗ್ರಹಿಸಿ ಲೋಕೋಪಯೋಗಿ ಇಲಾಖೆ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ ಸತ್ಯನಾರಾಯಣ ಅವರಿಗೆ ಜಾನ್ಸನ್ ಘೋಡೆ, ಕೆಪಿಸಿಸಿ ರಾಜ್ಯ ಕಾರ್ಮಿಕ ವಿಭಾಗದ ಕಾರ್ಯದರ್ಶಿ ಇವರು ಜಡಗ ಶ್ರೀಗಳ ಭಾವಚಿತ್ರ ನೀಡುವ ಮೂಲಕ ಸನ್ಮಾನಿಸಿದರು. ಹಾಗೆ ಶ್ರೀ ಜಡಗ ಶ್ರೀ ಕ್ಷೇತ್ರದಲ್ಲಿ ಸರ್ಕಿಟ್ ಹೌಸ್ ವಸತಿಗೃಹ ಮಂಜೂರು ಮಾಡುವಂತೆ ಮನವಿ ಸಲ್ಲಿಸಿದರು.
ಸರ್ ಸರ್ ಒಂದು ಮಳೆ ಬರ್ಬೇಕಾದ್ರೆ ಗುಡುಗು ಮಿಂಚು ಕೊಟ್ಬಿಟ್ಟು ಮುನ್ಸೂಚನೆ ಕೊಟ್ಬಿಟ್ಟು ಬರುತ್ತೆ ಸರ್.
ಆಮೇಲೆ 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 ಭೇಟಿ ಆಗೋಣ.
ಬಟ್ ತಾವು ಬರುವಾಗ ಮುನ್ಸೂಚನೆ ಯಾವುದು ಇಲ್ಲ ತರ ಬಂದ್ಬಿಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಇಲ್ಲ ಇಲ್ಲ, ಹಂಗೇನಿಲ್ಲ. ಫ್ಲಡ್ ಡ್ಯಾಮೇಜಸ್ ನೋಡೋದಕ್ಕೆ ಬಂದಿರೋದು ವರ್ಕ್ಸ್, ಹಾಗಾಗಿ.
ಯಾಕಂದ್ರೆ ಸರ್, ತುಂಬಾ ಸಾಕಷ್ಟು ಜನ ತಮ್ಮ ಜೊತೆ ಸಮಾಲೋಚನೆ ಮಾಡ್ಬೇಕಂತ ಅನ್ಕೊಂಡಿದ್ರು ಸರ್.
ಹೋಗೋಣ.
ಬಟ್ ಯಾವುದೋ ಒಂದು ಮುನ್ಸೂಚನೆ ತಾವು ಬಂದಿಲ್ಲ ಸರ್.
ಹ್ಮ್.
ಈಗ ಮುಂದೆ ನಮ್ಮ
ಆ,
ನಗರಕ್ಕೆ ಅನಿಶ್ಚಿತವಾಗಿ ಮಟ್ಟಿ ಪಿ ಡಬ್ಲ್ಯೂ ಕಾರ್ಯದರ್ಶಿಗಳಾದಂತ ಸತ್ಯನಾರಾಯಣ ಸಾಹೇಬರು ಬಂದಿದ್ರು. ಬೀದರ್ನ ಕೆಲವು ಅಧಿಕಾರಿಗಳ ಬಗ್ಗೆ, ಬೀದರ್ ಡೆವಲಪ್ಮೆಂಟ್ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಲಾಯ್ತು. ಯಾಕಂದ್ರೆ ಬೀದರ್ದಾಗೆಲ್ಲ ಮಳೆಗೆ ಬಂದು ಬಹಳಷ್ಟು ರೋಡ್ಗಳು ಖರಾಬ್ ಆಗ್ಯಾವ. ಸರ್, ತಾವು ಬಂದಿದ್ದೀರಿ, ಅದು ಯಾರು ಇಂಟಿಮೇಷನ್ ಇಲ್ಲ. ತಾವು ಖಾಲಿ ಅಧಿಕಾರಿಗಳು ಬಂದು ಮೀಟಿಂಗ್ ಮಾಡೋದ್ರೆ ಹೆಂಗ? ಸಾರ್ವಜನಿಕರಿಗೆ, ಸಂಘ ಸಂಸ್ಥೆಗಳಿಗೆ ಮತ್ತೆಲ್ಲ ದಲಿತ ಮುಖಂಡರಿಗೆ ತಾವು ಕರೆಸಿ ಮಟ್ಟಿ ಏನೇ ನಿಮ್ ಕುಂದು ಕೊರತೆಗಳಿದೆ, ಇಲಾಖೆ ಬಗ್ಗೆ ಏನಾದ್ರು ತಪ್ಪು ದೋಷಗಳಿದ್ರೆ ನಾನು ಬಂದು ಕಂಪ್ಲೇಂಟ್ ಕೊಟ್ರೆ ಅಂತ ಒಂದು ಇಂಟಿಮೇಷನ್ ಕೊಡ್ಬೇಕಾಗಿತ್ತು. ಯಾಕೆ ಕೊಟ್ಟಿಲ್ಲ ಅಂತ ಹೇಳಿ ಮಟ್ಟಿ ಸೆಕ್ರೆಟರಿ ಸಾಹೇಬ್ ಹೇಳಿದೆ, ಇಲ್ಲ ಸರ್, ಅದೊಂದು ಕಾರ್ಯಕ್ರಮ ಇತ್ತು, ಅದಕ್ಕೆ ಹಿಂಗೆ ಬಂದಿದ್ದೀನಿ, ಮತ್ತೆ ಏನೇ ಕಾರ್ಯಕ್ರಮ ಇದೆ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಹೇಳ್ತೀನಿ, ಇದೊಂದ್ಸಲ ಏನಾದ್ರು ಕ್ಷಮೆಪಣೆ ಇಲ್ಲ ಅಂತ ಕೇಳಿದ್ದಾರೆ. ಅದ್ರ ಸಲಕ್ಕೆ ಮತ್ತೊಂದ್ಸಲ ನೆಕ್ಸ್ಟ್ ಕಾರ್ಯಕ್ರಮ ಬಂದಾಗ ಹೇಳ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಅಧಿಕಾರಿಗಳು ಏನು ಬಹಳಷ್ಟು ಜನ ಇಲ್ಲಿ ಬೇರೆ ಉಳಿದಿದ್ದಾರೆ. ಬಹಳಷ್ಟು ಒಬ್ಬರು ಹತ್ತು ವರ್ಷ ಹದಿನೈದು ವರ್ಷ ನಡೆದು ಇಲ್ಲೇ ಇದ್ದಾರೆ ಅಧಿಕಾರಿಗಳು. ಅವ್ರ ವಿರುದ್ಧ ಕ್ರಮ ಕೈಗೊಂಡಂತ ಮಾನ್ಯ ಸೆಕ್ರೆಟರಿ ಅವರಿಗೆ ನಾನು ಮನವಿ ಕೊಟ್ಟಿದ್ದೀನಿ. ಮತ್ತೆ ಬೀದರ್ ಶ್ರೀ ಕ್ಷೇತ್ರ ಏನ್ ಜಿಡಗಾ ಶ್ರೀ ಕ್ಷೇತ್ರ ಇದೆ, ಅಲ್ಲೇ ವಿ ಪಿ ಐ ಬಿ ಮಾಡ್ರಿ ಅಂತ ಹೇಳಿ ಒಂದು ಮನವಿ ಕೊಟ್ಟಿದ್ದೀನಿ. ಓಕೆ.